Hi friends, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಈ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರ್ತದೆ ನೋಡ್ರಿ. ಎರಡು ದಿವಸದ ವ್ಲಾಗ್ ಇದು. ಗುರುವಾರ ಮಧ್ಯಾಹ್ನದ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ. ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು ನಂದು. ಅಂದ್ರೆ ತಿಂಡಿ, ಅಡುಗೆ, ಗುಡಿಸೋದು, ಒರೆಸೋದು, ಈ ರೀತಿ ಡೈಲಿ ರೊಟೀನ್ ಕೆಲಸ ಏನಿರ್ತೈತಲ್ಲ ಅದನ್ನೆಲ್ಲ ಮುಗಿಸಿ ನಾನು ಮಧ್ಯಾಹ್ನದ ಮೇಲೆ ಸ್ವಲ್ಪ ಹಿಟ್ಟದು ಎಲ್ಲ ತೊಗೊಂಡು ಬಂದಿದ್ನೆಲ್ಲ ಡಿಮಾರ್ಟಿಂದ, ಅವನ್ನೆಲ್ಲ ಸ್ವಲ್ಪ ಸಾನಿಸಿ ಡಬ್ಬಿ ಒಳಗೆ ತುಂಬಿಸಿಟ್ರಾತಂತೇಳಿ ಟಿ ವಿ ನೋಡ್ಕೊತ ನಾನು ಕೆಲಸನ ಮಾಡಾಕತ್ತಿದ್ನಿ. ಸಾನ್ವಿಯನ್ನು ಮಲ್ಕೊಂಡಿದ್ಲು, ಸ್ಕೂಲಿಗೆ ಹೋಗಿ ಬಂದ ಆಕಿ ಊಟ ಮಾಡಿ ಮಲಗಿದ್ಲು. ಇನ್ನು ಮಧ್ಯಾಹ್ನದ ಮೇಲೆ ನನಗೂ ನಿದ್ದೆ ಬರಾಕತ್ತಿತ್ತು. ಆದ್ರೆ ಇನ್ನು ಒಂದು ದಿವಸ ಮಲಗಿರ ಡೈಲಿ ಅದ ರೂಢಿ ಆಗ್ತದಂತೇಳಿ ನಾನು ಮಲಗಲೇ ಇಲ್ಲ. ಒಂದೊಂದು ಹಿಟ್ಟದು ಎಲ್ಲ ತೊಗೊಂಡು ಬಂದಿದ್ನೆಲ್ಲ, ರಾಗಿ ಹಿಟ್ಟು, ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು, ಇವನ್ನೆಲ್ಲನೂ ನಾವು ಸಾನಿಸಿ ಇಟ್ಕೊಂಡಿವಿ ಅಂತಂದ್ರೆ ಹುಳ ಆಗಂಗಿಲ್ಲ, ಇಲ್ಲಾಂದ್ರೆ ಹಾಳಾಗಿಬಿಡ್ತೈತೆ ಹಿಟ್ಟೆಲ್ಲ. ಮತ್ತು ಈಗ ಒಂದು ತಿಂಗಳಿಗೆ ಆಗುವಷ್ಟು ನಾನು ತೊಗೊಂಡು ಬಂದಿರ್ತೇನೆ. ನಾವು ಈ ರೀತಿ ಕ್ಲೀನ್ ಮಾಡಿ ಡಬ್ಬಿ ಒಳಗೆಲ್ಲ ಫಿಲ್ ಫಿಲ್ ಮಾಡಿ ಇಟ್ಕೊಳ್ಳಿಲ್ಲ ಅಂದ್ರೆ ಅದು ನಾವು ಎಲ್ಲಿ ಇಟ್ಟಿರ್ತೇವಲ್ಲ ಡಬ್ಬ್ಯಾಗ ಅಲ್ಲೇ ಹುಳಾಗಿ ಎಲ್ಲ ಹಾಳಾಗಿಬಿಡ್ತತಿ. ಮತ್ತು ನಾವು ದುಡ್ಡು ಕೊಟ್ಟು ತಂದಿರೋದೆಲ್ಲ ಸುಮ್ಮನೆ ವೇಸ್ಟ್. ಹಾಗಾಗಿ ನಾನು ಮೇಲೆ ಮೇಲೆ ವಾರಕ್ಕೆ ಒಂದು ಸರಿ, ಹದಿನೈದು ದಿವ್ಸಕ್ಕೆ ಒಂದು ಸರಿ ಈ ರೀತಿ ಎಲ್ಲನೂ ಹಿಟ್ಟು ಸಾನಿಗೆ ಹಾಕಿ ಇಟ್ಟಿರ್ತೇನೆ. ನಾವು ಅಡ್ಗೆ ಮಾಡುವಾಗ ಈಸಿಯಾಗಿ ಬೇಗ ತೊಗೊಂಡು ನಾವು ಯೂಸ್ ಮಾಡ್ಕೋಬೋದು. ಇಲ್ಲಾಂದ್ರೆ ಅಡ್ಗೆ ಮಾಡುವಾಗ ಇವಾಗ ಗೋಧಿ ಹಿಟ್ಟದು ಬೇಕಾಗ್ತತಿ, ಚಪಾತಿ ಹಿಟ್ಟದು ಕಲ್ಸಕ್ಕೆ. ಆವಾಗ ನಾವು ಮತ್ತು ಅದನ್ನೆಲ್ಲ ಸಾನಿಗೆ ಹಾಕ್ಕೊತ ನಿಲ್ಬೇಕಾಕತಿ. ಬೆಳಗ್ಗೆ ಅದು ಒಂದು ಟೈಮ್ ವೇಸ್ಟ್ ಆಗ್ತತಿ. ಈ ರೀತಿ ನಾವು ಫ್ರೀ ಇದ್ದಾಗ ಎಲ್ಲ ಸಾನಿಸಿ ಫಿಲ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ಬೇಗ ಬೇಗ ನಾವು ಅಡ್ಗೆ ಮಾಡ್ಕೊಳ್ಳುವಾಗ ಯೂಸ್ ಮಾಡ್ಕೋಬೋದು. ಅದಕ್ಕಾಗಿ ಇವತ್ತು ಎಲ್ಲ ತಂದಿರೋ ಹಿಟ್ಟನ್ನೆಲ್ಲ ನಾನು ಡಬ್ಬಿಗಳೆಲ್ಲ ತೊಳೆದು ಒರೆಸಿ ಅದರೊಳಗೆಲ್ಲ ಫಿಲ್ ಮಾಡಿ ಇಟ್ಕೊಳಕತ್ತಿದ್ನಿ. ಹಂಗೆ ಸ್ವಲ್ಪ ವಾರ್ಡ್ರೋಬನ್ನು ಎಲ್ಲ ಕ್ಲೀನ್ ಮಾಡಿರಾತಂತೇಳಿ ಈ ಕಬೋರ್ಡ್ಗಳನ್ನೆಲ್ಲ ನಾನು ಕ್ಲೀನ್ ಮಾಡಕತ್ತಿದ್ನಿ. ಹಂಗೆ ಓಪನ್ ಕಿಚನ್ ಇರ್ತತಲ್ಲ, ಅಂದ್ರೆ ಈ ಕಬೋರ್ಡೆಲ್ಲ ಏನು ಇರ್ದ ಹಂಗೆ ಇರ್ತತಲ್ಲ, ಅದಿತ್ತಂದ್ರೆ ನಾವು ಡೈಲಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಕಪಾಟಿದ್ದು ಅಂದ್ರೆ ಸ್ವಲ್ಪ ಅವಾಗವಾಗ ನಾವು ನೋಡಿ ಕ್ಲೀನ್ ಮಾಡ್ಕೋಬೇಕಾಕತಿ. ಯಾಕಂತಂದ್ರೆ ಫುಲ್ ಎಲ್ಲ ಕಾಕ್ರೋಚ್ ಆಗಿಬಿಡ್ತಾವು. ಒಂದು ವಾರ ನಾವು ಬಿಟ್ಟಿವಿ ಅಂತಂದ್ರೆ ಎಲ್ಲ ಗಲೀಜಾಗಿಬಿಟ್ಟಿರ್ತತಿ. ಅದಕ್ಕಾಗಿ ನಾವು ಮ್ಯಾಗ ಮ್ಯಾಗ ನೋಡಿ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡು ಅವಾಗವಾಗ ನಾವು ನೋಡ್ಕೊತ ಇದ್ರೆ ಮನೆ ಕ್ಲೀನಾಗಿರ್ತತಿ, ಇಲ್ಲಂತಂದ್ರೆ ಎಲ್ಲ ಹಾಳಾಗಿಬಿಡ್ತತಿ. ನಾನು ಫ್ರೀಯಾಗಿದ್ದಾಗ ಒಂದೊಂದು ಕೆಲಸ ದಿನ ಒಂದೊಂದು ಮಾಡ್ಕೊಂಡಿರ್ತೇನೆ. ಇವತ್ತು ಹೆಂಗೂ ಡಬ್ಬಿಗಳೆಲ್ಲ ತೆಗ್ದಿದ್ನೆಲ್ಲ ಹಿಟ್ಟು ಸಾನ್ಸಾಕ, ಹಂಗೆ ಇಡೋದು ಬೇಡ, ಹೆಂಗೂ ತೆಗ್ದೇನಿ. ಎಲ್ಲನೂ ತೆಗೆದು ಒರೆಸಿ ಸ್ವಲ್ಪ ಹಿಟ್ಟು ಸ್ಪ್ರೇ ಎಲ್ಲ ಸ್ಪ್ರೇ ಮಾಡೀನಿ. ಮಾಡಿ ಹಿಟ್ರಾತಂತೇಳಿ ಇವಾಗ ನೋಡ್ತಿರ್ಬೋದು. ಒಂದಷ್ಟು ಡಬ್ಬಿಗಳ್ನೆಲ್ಲ ನಾನು ಮ್ಯಾಲ್ಗಡೆ ಇಟ್ಬಿಟ್ಟಿದ್ನಿ, ಬೇಡ ಯೂಸ್ ಮಾಡೋಂಗಿಲ್ಲ ಅಂತೇಳಿ. ಈ ಸಾರಿ ಸ್ವಲ್ಪ ಹಿಟ್ಟದೆಲ್ಲ ಜಾಸ್ತಿ ತೊಗೊಂಡು ಬಂದಿದ್ನೆಲ್ಲ, ಇಡಾಕೆಲ್ಲ ಬೇಕಂತೇಳಿ ಮ್ಯಾಲ್ಗಡೆ ಡಬ್ಬಿಗಳೆಲ್ಲ ತೆಗೆದು ಅವನು ತೊಳೆದು ಬಂದು ಒಣ ಬಟ್ಟೆ ಒಳಗೆಲ್ಲ ಒರೆಸಿ ಇವಾಗ ಎಲ್ಲನೂ ನೋಡ್ರಿ ಫಿಲ್ ಮಾಡಿ ಇಟ್ಕೊಳಕತ್ತೀನಿ. ಒಂದು ಕಡೆ ಇಟ್ಕೊಂಡೆ ಅಂದ್ರೆ ನನಗೂ ನೆನಪಾಗ್ತತಿ ಅಡ್ಗೆ ಮಾಡುವಾಗ, ಇಲ್ಲಂತಂದ್ರೆ ಅಲ್ಲಿ ಇಟ್ಟಿದ್ದು ಅಲ್ಲೇ ಮರ್ತು ಹೋಗ್ಬಿಡ್ತಾವೆ, ಅವು ವೇಸ್ಟ್ ಆಗಿಬಿಡ್ತಾವಲ್ಲೇ. ಈ ರೀತಿ ಎಲ್ಲನೂ ಡಬ್ಬಕ್ಕೆ ಹಾಕಿ ನಾನು ಇಟ್ಕೊಳಕತ್ತಿದ್ನಿ. ಅಕ್ಕಿಯನ್ನು ಅಷ್ಟೇ ಒಂದೆರಡು ಚೀಲ ಇದ್ದು ಅವನು ಎಲ್ಲ ಕ್ಲೀನ್ ಮಾಡಿದ್ನಿ ಇವತ್ತು. ನೋಡ್ರಿ ಈ ರೀತಿ ಎಲ್ಲ ಜೋಡಿಸ್ಕೊಂಡೇನಿ.
ಒಂದ ಕಡೆನ ಗ್ರಾಸರಿ ಇಟ್ಕೊಂಡೇನಿ ಈ ಸರಿ, ಏನೇ ಇದ್ರೂ ಅದ ಕಬೋರ್ಡ್ ಒಳಗೆ ಇರ್ತೈತಿ, ತೊಗೋಬೋದು, ನಾನು ಮರಿಯಂಗಿಲ್ಲ. ಅದಕ್ಕಾಗಿ ಎಲ್ಲನೂ ಒಂದು ಕಬೋರ್ಡ್ ಒಳಗೆ ಇಟ್ಟೇನೆ ನೋಡ್ರಿ. ಇನ್ನು ಒಂದು ಕಬೋರ್ಡ್ ಕ್ಲೀನ್ ಆಯ್ತು, ಇನ್ನೂ ಎರಡು ಇದ್ವಲ್ಲ ಅವನ್ನ ನಾಳೆ ನಾಡ್ದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಆದ್ರೆ ಇನ್ನೂ ಟೈಮ್ ಇತ್ತಲ್ಲ, ಈಗ ತೆಗೆದೆಲ್ಲ ಕ್ಲೀನ್ ಮಾಡಿರತ್ತಂತೇಳಿ ಅವನು ಎಲ್ಲ ನೋಡ್ರಿ ಒಂದೊಂದು ತೆಗೆದು ಗುಡಿಸಿ ಎಲ್ಲನೂ ಒರೆಸಿ ಹಿಟ್ಟು ಸ್ಪ್ರೇ ಎಲ್ಲ ಸ್ಪ್ರೇ ಮಾಡಿ ಇವಾಗ ಎಲ್ಲನೂ ನೋಡ್ರಿ ಕ್ಲೀನಾಗಿ ಜೋಡಿಸಿ ನಾನು ಇಡಾಕತ್ತೀನಿ. ಅಡುಗೆ ಮನೆದ ಕೆಲಸ ಮುಗ್ದಂಗಾತು ಕೆಳಗಡೆದು. ಇನ್ನು ಮೇಲ್ಗಡೆ ಒಂದಷ್ಟು ಡಬ್ಬಿಗಳನ್ನೆಲ್ಲ ಇಟ್ಟನಲ್ಲ, ಅವ್ನು ಇನ್ನೊಂದು ದಿವಸ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಬರೀ ಇವಾಗ ಕಪಾಟ್ಗಳಷ್ಟೇ ಕ್ಲೀನ್ ಮಾಡ್ಕೊಂಡೇನಿ ನೋಡ್ರಿ. ತಂದಿರೋ ಐಟಮ್ಸ್ ಎಲ್ಲ ಫಿಲ್ ಮಾಡಿ ಇಟ್ಟೇನಿ. ಆ ಕಡೆ ಇನ್ನೊಂದು ಕಪಾಟೊಳಗೆ ಬರೀ ಪಾತ್ರೆ ಇಟ್ಟೆ ನಾನು, ಅದರೊಳಗೆ ಏನೋ ಗ್ರಾಸರಿ ಎಲ್ಲ ಏನಿಲ್ಲ. ಬೋಗೋಣಿ, ಆಮೇಲೆ ಬಾಳ್ಗಿ, ತವಾಗಳು ಇಂಥವೆಲ್ಲ ಇಟ್ಟೇನಿ. ಅವು ನಾನು ಎಲ್ಲ ಅಷ್ಟೇ ತೆಗೆದ ನೋಡ್ರಿ, ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಯಾಕಂದ್ರೆ ಹಂಗೆ ಬಿಟ್ಟಿವಿ ಅಂದ್ರೆ ಭಾಳ ಜಾಂಡ್ಗೆ ಆಗಿಬಿಡ್ತಾವೆ. ಅದಕ್ಕಾಗಿ ಎಲ್ಲನೂ ನೋಡಿ ನೋಡಿ ತೆಗಿಯಾಕತ್ತಿದ್ನಿ. ಒಂದೇ ಒಂದು ಹಲ್ಲಿ ಸೇರ್ಕೊಂಡು ಬಿಟ್ಟತಿ, ನನಗೆ ಅದಕ್ಕೆ ಭಯ ಆಗಕತ್ತಿತ್ತು. ಇದ್ರೊಳಗೆ ಇರ್ತತನ ಇದ್ರೊಳಗೆ ಇರ್ತತನ ಅಂಥೇಳಿ ನೋಡಿ ನೋಡಿ ನಿಧಾನಕ್ಕೆ ತೆಗಿಯಾಕತ್ತಿದ್ದೆ. ಅದು ಎಷ್ಟು ಸಿಗವತ್ತ, ಸಿಕ್ಕರೆ ಓಡಿಸ್ಬೇಕು ಅದನ್ನಂತಂದ್ರೆ ಅದು ಸಿಗವತ್ತ ನೋಡ್ರಿ. ಎಲ್ಲ ಕಬೋರ್ಡ್ಗಳು ಇವಾಗ ಕ್ಲೀನ್ ಆದವು, ಹಲ್ಲಿ ಅಂತೂ ಏನು ಸಿಗಲಿಲ್ಲ. ಸಿಕ್ತಂದ್ರೆ ನಮ್ಮ ಮನೆಯವ್ರು ಅದನ್ನು ಹಿಡಿದು ಹೊರಗೆ ಹಾಕಿಬಿಡ್ತಾರೋ. ಯಾಕಂದ್ರೆ ನನಗೆ ಹಲ್ಲಿ ಅಂದ್ರೆ ಭಾಳ ಅಂದ್ರೆ ಭಾಳ ಭಯ. ಅದಿತ್ತಂದ್ರೆ ನಾನು ಅಡುಗೆ ಮನೆಗೆ ಹೋಗೋದಿಲ್ಲ, ಹಾಗಾಗಿ ಬಿಡ್ತತಿ. ಅದು ಇವತ್ತು ಎಲ್ಲಿ ಹೋಗಿತ್ತೋ ಏನೋ, ಅಷ್ಟು ಕಪಾಟೆಲ್ಲ ತೆಗೆದು ಕ್ಲೀನ್ ಮಾಡ್ರು ಸಿಕ್ಕಲೇ ಇಲ್ಲದು. ಎಲ್ಲನೂ ನೋಡಿರಿ ಪಾತ್ರೆಗಳೆಲ್ಲ ನೀಟಾಗಿ ಜೋಡಿಸಿ ಇಟ್ಕೊಳಕತ್ತೀನಿ. ಎಷ್ಟು ಬೇಕಲ್ಲ ಅಷ್ಟೇ ಇಟ್ಕೊಂಡೇನಿ, ಇನ್ನು ಬ್ಯಾಡಾಗಿದ್ದು ಎಲ್ಲ ತೆಗೆದ ಮ್ಯಾಲಕ್ಕಿಟ್ಟೇನಿ. ಹಂಗೆ ಸಂಜೆ ಆಗಿಬಿಟ್ಟಿತ್ತು. ಮತ್ತು ಸಂಜೆ ಮುಂದೆ ಕಸ ಹೊಡೆದು ದೀಪ ಹಚ್ಚಿ ಚಾ ಎಲ್ಲ ಮಾಡ್ಕೊಂಡು ಕುಡಿದ್ನಿ. ಮತ್ತು ರಾತ್ರಿಗೆ ಇವತ್ತು ನಮ್ಮ ಮನೆಯವ್ರು ಬರೀ ಅನ್ನ ಮಜ್ಜಿಗೆ ಅಷ್ಟೇ ತಿಂತಾನೆ, ಯಾಕೋ ಎದೆ ಉರಿಯಾಕತ್ತತಿ ಅಂದರು. ಸರಿ ಆಯಿತು ಅಂಥೇಳಿ ಅವ್ರಿಗೆ ಬರೀ ಅನ್ನ ಮಜ್ಜಿಗೆ ಮಾಡಿ ನನಗೆ ಸಾನ್ವಿಗೆ ಉಪ್ಪಿಟ್ಟು ಮಾಡ್ಕೊಳಕತ್ತೀನಿ ನೋಡಿರಿ. ಸಣ್ಣ ರವೆ ಉಪ್ಪಿಟ್ಟು ಅಂದ್ರೆ ನಮಗೆ ಇಷ್ಟ ಆಗ್ತತಿ, ಅದಕ್ಕಾಗಿ ರಾತ್ರಿ ಒಂದು ಹೊತ್ತಿಗೆಲ್ಲ ಅಂಥೇಳಿ ಇಬ್ಬರು ಉಪ್ಪಿಟ್ಟು ಮಾಡ್ಕೊಂಡು ಇವಾಗ ನಾವು ಉಪ್ಪಿಟ್ಟು ತಿನ್ನಾಕತ್ತೀವಿ. ಈ ವ್ಲಾಗು ಇವತ್ತಿಗೆ ಕ ನಾನು ಎಂಡ್ ಮಾಡಲಿಲ್ಲ ರೀ, ಮತ್ತು ನೆಕ್ಸ್ಟ್ ಡೇ ನಾನು ಆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡೀನಿ. ಇದು ಫ್ರೈಡೇ ಮಾರ್ನಿಂಗ. ಫ್ರೈಡೇ ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟ್ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಇವತ್ತು ಸಬ್ಸಿಗೆ ಬಾತ್ ಮಾಡಿರತ್ತಂಥೇಳಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಒಂದು ಕುಕ್ಕರ್ ಇಟ್ಟು ಅದಕ್ಕೊಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿ ಎಲ್ಲ ಮಸಾಲೆ ಪದಾರ್ಥ ಹಾಕೊಳತ್ತೆ ನೋಡಿರಿ. ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಸೋಂಪು ಎಲ್ಲನೂ ಹಾಕ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಂಡೇನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ ಹಾಕ್ಕೊಂಡು ಇದನ್ನು ಒಂಚೂರು ಫ್ರೈ ಮಾಡ್ಕೋಬೇಕು ನೋಡಿರಿ. ಚಂದಾಗ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಆಮೇಲೆ ಸಬ್ಸಿಗೆ ಸೊಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಬೌಲಷ್ಟು ನಾನು ಕಟ್ ಮಾಡಿ ಇಟ್ಕೊಂಡಿದ್ನಿ. ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಅದನ್ನು ಅಷ್ಟು ಎಲ್ಲ ಫ್ರೈ ಮಾಡಿಕೊಂಡು ಇವಾಗ ಸ್ವಲ್ಪ ಅರಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಗರಂ ಮಸಾಲ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಂದ್ರೆ ಇಲ್ಲ. ನಾನು ಒಂಚೂರು ಹಾಕ್ಕೊಂಡೇನಿ. ಉಪ್ಪು ಹಾಕಿ ಇದನ್ನು ಚೆಂದಾಗ ಫ್ರೈ ಮಾಡಿ ತೊಳೆದಿಟ್ಟಿರುವಂಥ ಅಕ್ಕಿನ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಅಳತೆ ನೀರನ್ನ ಹಾಕಿ ಕೂಗಿಸ್ಕೊಂಡ್ರೆ ಸಬ್ಸಿಗೆ ಬಾತು ಚಲೋ ಇರ್ತೈತಿ ಮತ್ತು ಟೇಸ್ಟನ್ನು ಅಷ್ಟೆ ಭಾರಿ ಮಸ್ತ್ ಇರ್ತೈತಿ. ಇವಾಗ ಸಬ್ಸಿಗೆ ಸೊಪ್ಪು ಎಲ್ಲ ತೊಗೊಂಬಂದಿರ್ತೇವೆ ಒಂದು ಕಟ್ಟ, ಅದ್ರೊಳಗೆ ಅರ್ಧ ಪಲ್ಯ ಮಾಡಿದೀವಿ ಅಂದ್ರೆ ಇನ್ನು ಅರ್ಧ ಮಿಕ್ತತಿ, ಇಲ್ಲಾಂದ್ರೆ ಅಕ್ಕಿ ರೊಟ್ಟಿಗೆಲ್ಲ ಹಾಕಿದೀವಿ ಅಂದ್ರೆ ಇನ್ನು ಸ್ವಲ್ಪ ಮಿಕ್ತತಿ. ಅಂಥ ಟೈಮ್ ಒಳಗೆ ನಾವು ಯೂಸ್ ಮಾಡ್ಕೊಂಡು ಈ ರೀತಿ ನೋಡಿರಿ ಬಾತ್ನ ಮಾಡ್ಕೋಬೋದು. ಇದು ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ನನಗೆ ಇದನ್ನು ನನ್ನ ಫ್ರೆಂಡ್ ಹೇಳಿಕೊಟ್ಟಾರು. ಟೇಸ್ಟು ಚಲೋ ಇರ್ತೈತಿ. ಇದ್ರ ಜೋಡಿ ಪುದೀನ ಚಟ್ನಿ ಮಾಡಿದ್ರೆ ಕಾಂಬಿನೇಷನ್ ಚಲೋ ಇರ್ತೈತಿ. ಆದ್ರೆ ನಮ್ಮ ಮನ್ಯಾಗ ಪುದೀನ ಇರಲಿಲ್ಲಲ್ಲ, ಹಾಗಾಗಿ ನಾನು ಮಾಡಲಿಲ್ಲ. ಬಾತ್ನ ಕುಗ್ಸಾಕಿಟ್ಟು ಇವಾಗ ಮಡ್ಕೆ ಕಾಳು ಪಲ್ಯ ಮಾಡಿರತ್ತಂತೇಳಿ ಮಾಡಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನು ಬಾಳ್ಗಿಗೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಹಸಿ ಖಾರ ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಇರ್ತೈತಿ. ಆದ್ರೆ ನಾನಿವಾಗ ಒಣ ಖಾರ ಹಾಕಿ ಮಾಡಾಕತ್ತೀನಿ. ಟೊಮೆಟೊನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಗರಂ ಮಸಾಲ ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಂಡು ನಾವೇನು ಮೊಳಕೆ ಕಟ್ಟಿಟ್ಟಿರ್ತೇವಲ್ಲ ಮಡಕೆ ಕಾಳು ನೋಡಿರಿ ಎಷ್ಟು ಚಂದ ಮೊಳಕೆ ಬಂದವು. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದ್ನಿ ಮೊಳಕೆ ಕಟ್ಟೋದು. ಚಂದ ಮೊಳಕೆ ಬಂದವು. ಇವಾಗ ಕಾಳನ್ನೆಲ್ಲ ಹಾಕ್ಕೊಂಡು ಎಲ್ಲ ಚಂದಾಗ ಈರುಳ್ಳಿ ಜೋಡಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ನೀರು ಹಾಕಿ ಒಂದು ಎರಡು ನಿಮಿಷ ನಾವು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಈ ಮಡ್ಕೆ ಕಾಳು ಪಲ್ಯ ಅಂತೂ ಭಾಳ ಟೇಸ್ಟ್ ಇರ್ತೈತಿ. ಮತ್ತು ಈ ರೀತಿ ನಾವು ಒಗ್ಗರಣೆ ಹಾಕಿ ಏನು ಕುದಿಯೋಕೆ ಇಡತ್ತಿರ್ತೇವಲ್ಲ, ಆವಾಗ ಒಳ್ಳೆ ಸ್ಮೆಲ್ ಬರತ್ತಿರ್ತೈತಿ. ಯಾವಾಗ ತಿಂತೇವಪ್ಪ ಅಂತ ಅನ್ಸಾಕತ್ತಿರ್ತೈತಿ, ಅಷ್ಟು ಚೆನ್ನಾಗಿರೋ ಸ್ಮೆಲ್ ಬರತ್ತಿರ್ತೈತಿ ನೋಡಿರಿ. ನನಗಂತೂ ಮಡ್ಕೆ ಕಾಳು ಪಲ್ಯ ಅಂದ್ರೆ ಭಾಳ ಸೇರ್ತೈತಿ ನೋಡಿರಿ. ಈಗ ಮಡ್ಕೆ ಕಾಳು ಪಲ್ಯ ರೆಡಿ ಆಯಿತು. ಹಂಗೆ ಬಾತನು ಹಿಂದಗಡೆ ವಿಷಲ್ ಹೊಡೆದು ಅದು ರೆಡಿ ಆಗೈತಿ. ಇದ್ರ ಜೋಡಿ ಅಕ್ಕಿ ರೊಟ್ಟಿ ಮಾಡ್ಬೇಕಂತೇಳಿ ನಾನು ಅಕ್ಕಿ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ ಇವತ್ತು. ಯಾಕಂದ್ರೆ ದಿನ ಚಪಾತಿನ ಮಾಡ್ತಿದ್ನಲ್ಲ, ಚಪಾತಿ ತಿಂದು ಬೇಸರಾಗಿತ್ತು, ಅದಕ್ಕಾಗಿ ಈಗ ಅಕ್ಕಿ ರೊಟ್ಟಿ ಮಾಡಾಕತ್ತೀನಿ. ಅಕ್ಕಿ ಹಿಟ್ಟು ತೊಗೊಂಡೇನಿ ನೋಡ್ರಿ. ನಾನು ಆವಾಗಲೇನ ತೋರಿಸಿದ್ನಲ್ಲ ಅಕ್ಕಿ ಹಿಟ್ಟೆಲ್ಲ ಸಾನಿಸಿ ಇಟ್ಕೊಂಡಿನಿ ಅಂತೇಳಿ. ಸಾನಿಸಿ ಇಟ್ಕೊಂಡಿದ್ದಕ್ಕೆ ನನಗೆ ಹೆಲ್ಪ್ ಆತು ನೋಡ್ರಿ ಪಟ್ ಅಂತೇಳಿ. ನಾನು ಅಕ್ಕಿ ಹಿಟ್ಟು ತೊಗೊಂಡು ಅದಕ್ಕೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ತುರಿದಿರುವಂಥ ಕ್ಯಾರೆಟು, ಆಮೇಲೆ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿನಿ ನೋಡ್ರಿ. ಹಾಕಿ ಇದನ್ನು ನಾವು ಫಸ್ಟ್ ಉಪ್ಪು ಹಾಕಿ ಚಂದಾಗ ಹಂಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾವು ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೂ ನಡಿತತಿ, ನಾನು ಸಬ್ಸಿಗೆ ಸೊಪ್ಪು ಹಾಕ್ಕೊಂಡೇನಿ ನೋಡಿರಿ. ಈ ರೀತಿ ಫಸ್ಟ್ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದೇನಪ್ಪ ಅಂತಂದ್ರೆ ಒಬ್ಬೊಬ್ಬರಿಗೆ ಅಕ್ಕಿ ಹಿಟ್ಟು ಅಕ್ಕಿ ರೊಟ್ಟಿ ಹರಿಯಾತಾವಂತ ಅನ್ಸಾಕತ್ತಿರ್ತೈತಿ. ಅವ್ರು ಏನು ಮಾಡಬೇಕು, ಒಂದು ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು ಹಾಕೋಬೇಕು ನೋಡ್ರಿ. ಆವಾಗ ಅಕ್ಕಿ ರೊಟ್ಟಿ ಹರಿಯಂಗಿಲ್ಲ. ನಾನು ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡೇನಿ. ಜಾಸ್ತಿ ಹಾಕೋಬಾರ್ದು, ಒಂದು ಸ್ವಲ್ಪ ಹಾಕೋಬೇಕು. ಈ ರೀತಿ ಡ್ರೈ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ನೋಡಿರಿ, ನಾವು ಏನು ಜೋಳದ ರೊಟ್ಟಿ ಮಾಡೋಕೆ ಒಂದು ಹೋಲ್ ಮಾಡ್ತೀವಲ್ಲ ಆ ರೀತಿ ನಾವು ಮಾಡಿ ಇದಕ್ಕೆ ನಾನು ಬಿಸಿ ನೀರು ಹಾಕ್ಕೊಳಕತ್ತೀನಿ. ಬಿಸಿ ನೀರು ಹಾಕ್ಕೊಳ್ಳೋದ್ರಿಂದನೂ ಅಷ್ಟೆ ರೊಟ್ಟಿ ಹರಿಯೋದಿಲ್ಲ. ಬಿಸಿ ನೀರು ಹಾಕ್ಕೊಂಡು ಇದನ್ನು ನಾನು ಚೆಂದಾಗ ನಾದ್ಕೊಳಕತ್ತೀನಿ. ಸೇಮ್ ಜೋಳದ ರೊಟ್ಟಿ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿನ ನಾನು ಇದನ್ನು ಹಿಟ್ಟ ಕಲಸ್ಕೊಳಕತ್ತೀನಿ ನೋಡಿರಿ. ಚೆಂದಾಗ ಮಿಕ್ಸ್ ಮಾಡಿಕೊಂಡು ಮ್ಯಾಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾವು ಇದನ್ನು ಹಿಟ್ಟು ಕಲಸ್ಕೋಬೇಕು. ನಾವು ಎಷ್ಟು ತೆಳುವಾಗೆ ಲಟ್ಟಿಸ್ಕೋತೇವಲ್ಲ ಅಷ್ಟು ತೆಳುವಾಗಿ ಅಕ್ಕಿ ರೊಟ್ಟಿ ಬರ್ತಾವು. ಅದಕ್ಕಾಗಿ ಈ ರೀತಿ ಬಿಸಿನೀರನ್ನ ಹಾಕಿ ನಾದ್ಕೊರಿ.
ಇದಕ್ಕೆ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಇದ್ರೆ ಹಾಕೋಬೋದು. ನಮ್ಮ ಮನೆಗೆ ಎರಡೂ ಇರಲಿಲ್ಲ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ನೋಡಿರಿ, ಈಗ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಇದನ್ನು ಚಂದಾಗ ನಾದ್ಕೋಬೇಕು. ನಾವು ನಾದ್ಕೊಂಡ್ರೆ ಜಿಗುಟು ಬರ್ತೈತಿ, ಆವಾಗ ಅಕ್ಕಿ ರೊಟ್ಟಿ ಹರಿಯೋದಿಲ್ಲ. ನಮ್ಮ ಸೈಡಂತೂ ಅಕ್ಕಿ ರೊಟ್ಟಿ ಎಲ್ಲ ಜಾಸ್ತಿ ಮಾಡೋದಿಲ್ಲ. ನಾನಂತೂ ಮದ್ವೆಕ್ಕಿಂತ ಮುಂಚೆ ಎಲ್ಲ ನಾನು ಅಕ್ಕಿ ರೊಟ್ಟಿ ತಿಂದೇ ಇರಲಿಲ್ಲ. ಇಲ್ಲಿ ಮೈಸೂರಿಗೆ ಬಂದಾದ್ಮೇಲೆ ನಾನು ಕಲಿತು ಆವಾಗ ಮಾಡೋಕೆ ಕಲ್ಕೊಂಡು ನೋಡಿರಿ. ಆವಾಗಿಂದ ನಮ್ಮ ಮನ್ಯಾಗ ನಾನು ಅಕ್ಕಿ ರೊಟ್ಟಿನ ಮಾಡಿರ್ತೀನಿ. ನಮ್ಮ ಸೈಡ್ ಬರೀ ಜೋಳದ ರೊಟ್ಟಿ ಮಾಡ್ತಾರೆ, ಅಕ್ಕಿ ರೊಟ್ಟಿನೂ ಮಾಡ್ತಾರೆ, ಆದರೆ ಈ ಥರ ಮಸಾಲೆ ಎಲ್ಲ ಹಾಕಿ ಮಾಡೋಂಗಿಲ್ಲ. ಈಗ ಜೋಳದ ರೊಟ್ಟಿ ಹೆಂಗೆ ಬಡಿತೀವಲ್ಲ ಹಂಗೆ ನಾನು ಅಕ್ಕಿ ಹಿಟ್ಟಲ್ಲಿ ಅಕ್ಕಿ ರೊಟ್ಟಿ ಅಂಥೇಳಿ ಮಾಡ್ತಾರೋ, ಅದೂ ಕಡಿಮೆ, ಯಾರು ಒಬ್ಬರು ಮಾಡ್ತಾರೋ, ಎಲ್ಲರೂ ಮಾಡೋಂಗಿಲ್ಲ. ನೋಡ್ರಿ, ಈಗ ಹಿಟ್ಟನ್ನು ನಾನು ನಾದಿ ರೆಡಿ ಮಾಡ್ಕೊಂಡೀನಿ. ಈ ರೀತಿ ನಾವು ನಾದೋದ್ರಿಂದ ಇದು ಜಿಗುಟು ಬರ್ತೈತಲ್ಲ, ಆವಾಗ ರೊಟ್ಟಿ ನಾವು ಎಷ್ಟು ತೆಳುವಾಗ ಲಟ್ಟಿಸ್ಕೊಂಡ್ರು ಹರಿಯೋದಿಲ್ಲ ನೋಡ್ರಿ. ಮತ್ತು ರೊಟ್ಟಿನೂ ಸಾಫ್ಟಾಗಿ ಬರ್ತಾವೆ. ಎಲ್ಲನೂ ಚಂದಾಗ ನಾದಿ ನಾನಿವಾಗ ಒಂದು ಬೌಲಿಗೆ ಹಾಕಿ ಇಟ್ಕೊಳಕತ್ತೀನಿ. ಯಾಕಂದ್ರೆ ತಿನ್ನುವಾಗ ಮಾಡ್ಕೊಂಡ್ರಾತಂತೇಳಿ. ಇವು ಮಾಡಿಟ್ರೆ ಚಲೋ ಇರೋದಿಲ್ಲ ರೊಟ್ಟಿ. ನಾವು ಯಾವಾಗ ತಿನ್ನತ್ತಿರ್ತೇವಲ್ಲ ಆವಾಗನೇ ಇವನ್ನ ಮಾಡ್ಕೊಂಡು ತಿನ್ನಬೇಕು. ಈಗ ಎಲ್ಲ ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು, ಬಾತು ರೆಡಿ ಆಯಿತು. ಮತ್ತು ಇದು ಅಕ್ಕಿ ಹಿಟ್ಟನ್ನು ಎಲ್ಲ ನಾನು ಅಕ್ಕಿ ರೊಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನು ಸಾನ್ವಿಗೆ ಸ್ಕೂಲಿಗೆ ನಾನು ರೆಡಿ ಮಾಡಬೇಕಿತ್ತು. ನಾನು ಅವಾಗವಾಗ ಈ ರೀತಿ ಕಿಚನ್ನ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀನಿ. ಆವಾಗ ಕಿಚನ ಯಾವಾಗ್ಲೂ ಕ್ಲೀನಾಗೇ ಇರ್ತೈತಿ. ನೋಡಿರಿ, ಈಗ ಬಾತನ್ನು ವಿಷಲ್ ಹೊಡೆದಿತ್ತು. ಪ್ರೆಷರ್ ತೆಗೆದು ಇದನ್ನು ಚಂದಾಗ ಮಿಕ್ಸ್ ಮಾಡಬೇಕು. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತೈತಿ ಪಲಾವ್ ಅಂತೇಳಿ. ಈ ಪಲಾವ್ಗೆ ನಾವು ಏನದು ಹಸಿಮೆಣ್ಸಿನ್ಕಾಯಿನ ಹಾಕಬೇಕು. ಚಿಲ್ಲಿ ಪೌಡ್ರ್ ಹಾಕಿರ ಇದು ಅಷ್ಟೊಂದು ಚೆನ್ನಾಗಿರೋದಿಲ್ಲ ನೋಡೋಕೆ. ನೋಡಿರಿ, ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಎಷ್ಟು ಚಂದ ಕಾಣ್ಸಕತ್ತೈತಿ ಅಂತೇಳಿ ಚಂದಾಗಿ ಇದನ್ನು ನಾನು ಮಿಕ್ಸ್ ಮಾಡಕತ್ತೀನಿ. ನೀವು ಜೊತೆಗೆ ಪುದೀನ ಚಟ್ನಿ ಮಾಡ್ಕೋಬೋದು. ಅನ್ನ ಸಾಂಬಾರು ಮಾಡೋ ಬದಲು ಈ ರೀತಿ ನೋಡಿರಿ ಪಲಾವ್ ಮಾಡಿಬಿಟ್ರೆ ಸಾಂಬಾರು ಮಾಡೋದು ಕೆಲಸ ಇರೋಂಗಿಲ್ಲ. ಬಾತು ರೆಡಿ ಆಗೈತಿ. ಇನ್ನು ಸಾನ್ವಿಗೆ ಸ್ನಾನ ಮಾಡಿಸಿ ಅಕ್ಕಿನ ರೆಡಿ ಮಾಡಿ ಆಮೇಲೆ ಬಂದು ನಾನು ಅಕ್ಕಿ ರೊಟ್ಟಿ ಮಾಡಬೇಕು. ಅಕ್ಕಿನ ಅಕ್ಕಿ ರೊಟ್ಟಿ ಎಲ್ಲ ತಿನ್ನಂಗಿಲ್ಲ. ಈ ರೀತಿ ಪಲಾವು ಬಾತ್ ಏನಾದರೂ ಮಾಡ್ರೆ ಅದನ್ನು ತಿಂದ ಸ್ಕೂಲಿಗೆ ಹೋಗ್ತಾಳಕ್ಕಿ. ಇವಾಗ ಫಸ್ಟ್ ಬಂದು ನನ್ನ ಮನೆಯೆಲ್ಲ ಕಸ ಗುಡ್ಸಕತ್ತೀನಿ. ಆಲ್ರೆಡಿ ಅಲ್ಲಲ್ಲಿ ಎಲ್ಲ ಪಾತ್ರೆ ತೊಳೆದಿರೋದ್ರಿಂದ ಪಾತ್ರೆನೂ ಏನೂ ಇರಲಿಲ್ಲ. ಕಟ್ಟಿ ಎಲ್ಲ ಒಂದು ಸರಿ ಕ್ಲೀನ್ ಮಾಡಿಕೊಂಡು ಕಸ ಗುಡ್ಸಕತ್ತೀನಿ ನೋಡ್ರಿ. ಈಗ ಕಸ ಗುಡಿಸಿ ಆಕಿಗೆ ಸಾನ್ವಿನ ಕರ್ಕೊಂಡೋಗಿ ಸ್ನಾನ ಮಾಡಿಸ್ ಸ್ನಾನ ಮಾಡಿಸ್ಕೊಂಡು ಬಂದೀನಿ. ಈಗ ಆಕಿಗೆ ರೆಡಿ ಮಾಡಿ ತಿನ್ನಿಸಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಎಂಟೂವರೆಗೆ ಅನ್ಗುಡ್ಕ ನೋಡ್ರಿ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತೇನೆ. ಅಂದ್ರೆ ಅಡಿಗೆ ನಾಷ್ಟ ಎಲ್ಲ ಆಗಿಬಿಟ್ಟಿರ್ತೈತಿ. ಬರೀ ಚಪಾತಿ ಮಾಡೋದೊಂದೇ ಅಷ್ಟೇ ಇಟ್ಕೊಂಡಿರ್ತೇನೆ ಡೈಲಿ. ಆದ್ರೆ ಇವತ್ತು ಅಕ್ಕಿ ರೊಟ್ಟಿ ಮಾಡಿದ್ನಲ್ಲ ಅದನ್ನೆಲ್ಲ ಕಲಸಿ ರೆಡಿ ಮಾಡಿ ಇಟ್ಟು ಬಂದಿದ್ನಿ.
ಎಂಟುವರೆಗೆ ಏನೋ ಕೆಲಸ ಇದ್ರೂ ನಾನು ಬಿಟ್ಟು ಬಂದ ಸಾನ್ವಿಗೆ ರೆಡಿ ಮಾಡಬೇಕು. ಯಾಕಂದ್ರೆ ಎಂಟುವರೆಗೆ ನಾನು ಬನ್ನಿ ಅಂದ್ರೆ ಆಕಿಗೆ ಸ್ನಾನ ಮಾಡಿಸೋದು, ತಲೆ ಬಚ್ಚೋದು, ರೆಡಿ ಮಾಡೋದು ಎಲ್ಲ ಸೇರಿ ಒಂದು ಎಂಟು ಮುಕ್ಕಾಲು ಎಂಟು ಐವತ್ತರವರೆಗೂ ಆಗ್ತತಿ. ಆಮೇಲಿಂದ ಆಕಿಗೆ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಿ ಒಂಬತ್ತು ಗಂಟೆಗೆ ಅಂದ್ರೆ ನಾನು ಆಕಿಗೆ ತಿನ್ಸಾಕತ್ನಿ ಅಂದ್ರೆ ಆಕಿ ಒಂಬತ್ತು ಕಾಲು ಒಂಬತ್ತು ಇಪ್ಪತ್ತರವರೆಗೂ ತಿಂತಾಳೆ ನೋಡ್ರಿ. ಹಾಗಾಗಿ ಎಂಟುವರೆಗೆ ಏನೋ ಕೆಲಸ ಇದ್ರೂ ಬಿಟ್ಟು ಬಂದ ಆಕಿಗೆ ನಾನು ರೆಡಿ ಮಾಡಬೇಕು. ಒಂಬತ್ತು ಇಪ್ಪತ್ತು ಅಥವಾ ಒಂಬತ್ತು ಇಪ್ಪತ್ತೈದಕ್ಕಂದ್ರೆ ಹೋಗಿ ಆಕಿನ ಸ್ಕೂಲಿಗೆ ಬಿಟ್ಟು ಬರ್ತೇನೆ ನಾನು. ಒಂಬತ್ತುವರೆಗೆ ಹೋಗಿಬಿಟ್ಟಿವಿ ಅಂದ್ರೆ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ತಾರೆ ಮಕ್ಕಳಿಗೆ, ಅದು ಎಲ್ಲ ಆಕಿಗೆ ಮಿಸ್ ಆಗಿಬಿಡ್ತೈತಿ. ಅದಕ್ಕಾಗಿ ನೈನ್ ಟ್ವೆಂಟಿ ಫೈವ್ಗೆ ಹೋಗಿ ಬಿಟ್ಟು ಬಂದಿರ್ತೇನೆ. ಇವಾಗ ಆಕಿಗೆ ನಾಷ್ಟ ಮಾಡ್ಸಕತ್ತೀನಿ ನೋಡ್ರಿ. ಆಕಿ ಬಾತೆಲ್ಲ ಮಾಡ್ರೆ ಆರಾಮಾಗಿ ತಿನ್ಕೊಂಡು ಹೋಗ್ತಾಳು. ನಾಷ್ಟ ಮಾಡಿಸಿ ಆಕಿಗೆ ಇವತ್ತು ಸ್ನ್ಯಾಕ್ಸ್ ಬಾಕ್ಸ್ ನೋಡ್ರಿ, ಈ ಬಾಕ್ಸಲ್ಲಿ ಹಾಕಮ್ಮ ಅಂತ ಹೇಳಿದ್ಲಕ್ಕಿ, ಆ ಬಾಕ್ಸ್ ಬ್ಯಾಡ ಅಂತ ಆಕಿಗೀಗ ಸರಿ ಅಂತೇಳಿ ಇದೇ ಬಾಕ್ಸಲ್ಲಿ ಹಾಕಿರತ್ತಂತೇಳಿ ಆ್ಯಪಲ್ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ವೇಫರ್ಸು, ಡ್ರೈ ಫ್ರೂಟ್ಸು, ಆಮೇಲೆ ಓರಿಯೋ ಬಿಸ್ಕೆಟ್ ಇದ್ದು ಅವನ್ನ ಹಾಕಕತ್ತೀನಿ ನೋಡ್ರಿ. ನಾನು ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿದ್ನೆಲ್ಲ ಸ್ವಲ್ಪ ಸ್ನ್ಯಾಕ್ಸ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಿ ಕಳ್ಸಾಕತ್ತೀನಿ. ಸ್ನ್ಯಾಕ್ಸ್ ಬಾಕ್ಸ್ ಹಾಕಿದ್ದು ರೆಡಿ ಆಯಿತು. ಸ್ನ್ಯಾಕ್ಸ್ ಏನೂ ಇರಲಿಲ್ಲ ಅಂದ್ರೆ ನಾನು ಮನ್ಯಾಗ ಏನು ನಾಷ್ಟ ಮಾಡಿರ್ತಾನಲ್ಲ ಅದನ್ನು ಅಷ್ಟ ಹಾಕಿ ಕಳ್ಸಿರ್ತೇನೆ ಆಕಿಗೆ. ನೋಡಿರಿ ಅಕ್ಕಿ ಬಾಕ್ಸು ರೆಡಿ ಆಯಿತು. ಇನ್ನು ಅಕ್ಕಿನ ಹೋಗಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಆಕಿನ ಸ್ಕೂಲಿಗೆ ಬಿಟ್ಟು ಬಂದ ಇನ್ನು ಅಕ್ಕಿ ರೊಟ್ಟಿನ ಮಾಡ್ಬೇಕು ನಾನು. ಅಕ್ಕಿ ರೊಟ್ಟಿ ಅಷ್ಟು ಮಾಡಿದ್ರೆ ಮುಗೀತು. ಅಕ್ಕಿ ರೊಟ್ಟಿ ಜೋಡಿ ನಾನು ಇವತ್ತು ಮಡ್ಕೆ ಕಾಳು ಪಲ್ಯ ಮಾಡಿದ್ನಲ್ಲ, ಮಡ್ಕೆ ಕಾಳು ಪಲ್ಯ ಮಾಡೋದೇನು ಐಡಿಯಾ ಇರಲಿಲ್ಲ ನನಗೆ. ತೆಂಗಿನಕಾಯಿ ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಮಡ್ಕೆ ಕಾಳಂತೂ ಮೊಳಕೆ ಜಾಸ್ತಿ ಬಂದಿದ್ದು. ಇನ್ನು ನಾಳೆಗೆ ಇಟ್ಟರೆ ಅವು ಸ್ವಲ್ಪ ಹಾಳಾಗಿಬಿಡ್ತಾವೆ ಜಾಸ್ತಿ ಮೊಳಕೆ ಬಂದು ಅಂದ್ರೆ, ಅದಕ್ಕಾಗಿ ಬೇಡ ಇವತ್ತು ಮಾಡಿರತ್ತಂತೇಳಿ ಮೊಸರು ಚಟ್ನಿ ಪುಡಿ ಎಲ್ಲ ಹಚ್ಕೊಂಡು ತಿನ್ನೋಕಾಕತಿ ಮಡ್ಕೆ ಕಾಳು ಪಲ್ಯ ಜೋಡಿ ಅಂತೇಳಿ ನಾನು ಇವತ್ತು ಅಕ್ಕಿ ರೊಟ್ಟಿಗೆ ಮಡ್ಕೆ ಕಾಳು ಪಲ್ಯನ ಮಾಡೀನಿ ನೋಡಿರಿ. ಈಗ ಈ ರೀತಿ ನಾವು ಲಟ್ಟಿಸ್ಕೊಂಡಿವಿ ಅಂತಂದ್ರೆ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳು ನಾವು ಲಟ್ಟಿಸ್ಕೊಬೋದು, ಅಕ್ಕಿ ರೊಟ್ಟಿ ಹರಿಯೋದಿಲ್ಲ. ಇವಾಗ ಬೇಗ ಬೇಗ ಅಕ್ಕಿ ರೊಟ್ಟಿನ ಮಾಡಿ ನಮ್ಮ ಮನೆಯವ್ರಿಗೆ ನಾನು ನಾಷ್ಟಾನು ಹಾಕಿಕೊಟ್ನಿ. ಆಮೇಲೆ ನಾನು ನಾಷ್ಟ ಮಾಡೀನಿ. ಅಕ್ಕಿ ರೊಟ್ಟಿ ಎಲ್ಲ ಮಾಡಿದಾದ್ಮೇಲೆ ನಾಷ್ಟ ಮಾಡಿ ನಮ್ಮ ಮನೆಯವ್ರಿಗೆ ಬಾಕ್ಸ್ ಎಲ್ಲ ಕಟ್ಟಿ ನಾನು ಅವ್ರನ್ನ ಕಳಿಸೀನಿ. ನೆಕ್ಸ್ಟ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಯಾಕಂತಂದ್ರೆ ಒಂದಷ್ಟು ಮಂದಿ ನನ್ನ ಬಗ್ಗೆ ಒಂದಷ್ಟು ಮಾತಾಡಿದರು ನಮ್ಮೂರಾಗ. ಅವರಿಗೆ ನಾನು ಒಂದು ವಾರ್ನಿಂಗ್ ಕೊಡಬೇಕಿತ್ತು, ಆ ವಿಡಿಯೋನೂ ನಾನು ಮಾಡಬೇಕಿತ್ತು. ನಮ್ಮ ಮನೆಯವ್ರು ನನಗೆ ಯಾವಾಗ ಹೇಳಿರು ಹಿಂಗೆ ಮಾತಾಡತ್ತಾರೋ ಮಂದಿ ಎಲ್ಲ ಅಂತಂದಾಗ, ಮಂದಿ ಅಂದ್ರೆ ಜಾಸ್ತಿ ಜನ ಇಲ್ಲ, ಒಂದಷ್ಟು ಜನ ಅಷ್ಟೇ ಅದಾರು ಅವರು. ಯಾಕಂದ್ರೆ ಅವರು ಹಿಂಗೆ ಡೈರೆಕ್ಟಾಗಿ ನನಗೆ ಕಮೆಂಟ್ ಎಲ್ಲ ಮಾಡೋದನೂ ಇಲ್ಲ, ಅಷ್ಟು ಧೈರ್ಯನೂ ಇಲ್ಲ ಅವರಿಗೆ. ಆದ್ರೆ ಹಂಗೆ ಮಾತಾಡಿದ್ದಿದ್ರು ಓಣ್ಯಾಗ, ಹಿಂಗೆ ಯಾರ ಬಂದು ಹೇಳ್ತಾರಲ್ರಿ, ಅದಕ್ಕೆ ಅದು ನನಗದು ಆ ಕಡೆಯಿಂದ ಈ ಕಡೆಯಿಂದ ಸುದ್ದಿ ಬಂದಿತ್ತು. ಸರಿ ಆಯಿತು, ಅವ್ರಿಗೆಲ್ಲ ಒಂದು ವಾರ್ನಿಂಗ್ ಕೊಟ್ರತ್ತಂತೇಳಿ ನಾನು ಈ ವಿಡಿಯೋ ನನಗೆ ಅವ್ರು ನಮ್ಮ ಮನೆಯವ್ರು ಹೇಳಿದಾದ್ಮೇಲೆ ನನಗೆ ವೀಡಿಯೋನ ಮತ್ತು ಕಂಟಿನ್ಯೂ ಮಾಡೋಕೆ ನನಗಂತೂ ಇಂಟ್ರೆಸ್ಟೇ ಬರಲಿಲ್ಲ, ಫುಲ್ ಮೂಡ್ ಆಫ್ ಆಗಿಬಿಡ್ತು. ನಾನು ಅವ್ರಿಗೆ ಇವಾಗ ಏನಾದರೂ ಮಾಡಬೇಕಲ್ಲ, ಏನಾದರೂ ಹೇಳಬೇಕಲ್ಲ ಅನ್ನೋ ಅಷ್ಟು ಸಿಟ್ಟು ಬಂದಿತ್ತು ನನಗೆ. ಇವಾಗ ಅವ್ರು ನನ್ನ ಡೈಲಿ ವೀಡಿಯೋಸ್ ನೋಡ್ತಾರಲ್ಲ, ಅವ್ರಿಗೆ ನಾನು ವೀಡಿಯೋದಿಂದ ನಾನು ಒಂದು ವಾರ್ನಿಂಗ್ ಕೊಡಬೇಕಂತೇಳಿ ನಾನು ಅವರಿಗೆ ಒಂದು ವೀಡಿಯೋ ಮಾಡಿರತ್ತಂತೇಳಿ ಸ್ಟಾರ್ಟ್ ಮಾಡೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅಕ್ಕಿ ರೊಟ್ಟಿ ಮಾಡಿರೋದು, ಪಲಾವ್ ಮಾಡಿರೋದು, ಮತ್ತು ನಮ್ಮ ಮನೆಯವ್ರಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿರೋದು ಅದು ಯಾವುದೂ ನಾನು ಶೂಟ್ ಮಾಡ್ಕೊಳ್ಳಿಲ್ಲ. ಫಸ್ಟ್ ಅವ್ರಿಗೆ ಒಂದು ನಾನು ವಾರ್ನಿಂಗ್ ಕೊಡಬೇಕಿತ್ತು ಅಂತೇಳಿ ಇನ್ಸ್ಟಾಗ್ರಾಮ್ಗೆ, ವಾಟ್ಸಪ್ಗೆ ಎಲ್ಲನೂ ನಾನು ಒಂದು ವೀಡಿಯೋ ಮಾಡ್ಕೊಂಡು ಆ ವಿಡಿಯೋನ ನಾನು ಪೋಸ್ಟ್ ಮಾಡೀನಿ, ಅವ್ರಿಗೆ ವಾರ್ನಿಂಗ್ ಕೊಟ್ನಿ. ಹಾಗಾಗಿ ಅವತ್ತಿನ ವೀಡಿಯೋ ನನಗೆ ನೆಕ್ಸ್ಟ್ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡೀನಿ ನಾನು. ಮತ್ತು ಇವಾಗ ನಾನು ಹಾಕಿರೋ ಇದೇನು ಪೋಸ್ಟ್ ಐತಲ್ಲ ವೀಡಿಯೋ, ಇದನ್ನೆಲ್ಲ ಯಾರೆಲ್ಲ ನನಗೆ ನೋಡಿ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲ thank you so much. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.